ಕಿಚನ್ ಜೊತೆ ನಮ್ಮ ಕತೆ ಅನ್ನುವಂಥ ಕಾರ್ಯಕ್ರಮವನ್ನು ಕೊಪ್ಪಳದ ಉದ್ಯಮಿ ಮತ್ತು ಮಹಿಳಾ ಸಾಧಕಿ ಮತ್ತು ಸಾಮಾಜಿಕ ಕಾರ್ಯಕರ್ತರಾಗಿ ಮತ್ತು ಪಕ್ಷದಲ್ಲಿ ಗುರುತಿಸಿಕೊಂಡು ಅನೇಕ ಸಾಮಾಜಿಕ ಕಾರ್ಯಗಳ ಮೂಲಕ ಗುರುತಿಸಿಕೊಂಡಂಥ ಕಿಶೋರಿ ಬೂದನೂರು ಅವರ ಮನೆಯಲ್ಲಿ ನಾವಿದ್ದೀವಿ. ಬನ್ನಿ, ಅವರ ಯಶೋಗಾಥೆಯ ಜೊತೆಗೆ ಕಿಚನ್ ಜೊತೆ ಅವರ ಕಥೆಯನ್ನು ಕೇಳುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ. ನಮಸ್ತೆ ಮೇಡಮ್ ಅವರೇ, ನಮ್ಮ ಸುದ್ದಿವಾಹಿನಿಗೆ ಸ್ವಾಗತ ಮೇಡಮ್ ಅವರೇ.
ನಮಸ್ತೆ.
ಬನ್ನಿ, ನಿಮ್ಮ ಮನೆ ನೋಡೋಣ.
Thank you so much. ಬನ್ನಿ, ಒಳಗೆ ಬನ್ನಿ.
ವೀಕ್ಷಕರೇ, ವಿಶೇಷವಾಗಿ ಇವತ್ತು ಕೊಪ್ಪಳ ನಗರದಲ್ಲಿ ಮಹಿಳಾ ಉದ್ಯಮಿಯಾಗಿ ಗುರುತಿಸಿಕೊಂಡಿದ್ದಾರೆ. ಅನೇಕ ಸಾಮಾಜಿಕ ಕಾರ್ಯಗಳ ಮೂಲಕ ಕೂಡ ಇವತ್ತಿಗೂ ಕೂಡ ಅನೇಕ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ ಇವತ್ತು ಕಿಶೋರ್.
ನಮಸ್ಕಾರ ಹೊರಪೇಟೆ ಅವರಿಗೂ. HYBRID NEWS ಚಾನಲ್ ವತಿಯಿಂದ ಈ ದಿನ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ನೀವು ಬಂದಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ನಮ್ಮ ಮನೆಗೆ ಸ್ವಾಗತ ಕೋರ್ತಾ ಇದ್ದೀನಿ.
ಧನ್ಯವಾದ. ನಿಮ್ಮ ಮನೆ ನೋಡ್ತಾ ಮತ್ತೆ ಮಾತುಕತೆಯನ್ನು ಮುಂದುವರ್ಸೋಣ.
ಬನ್ನಿ ಮನೇಲಿ ನೋಡಿ, ಇದು ನಮ್ಮ ಮನೆ, ಇದು ಹಾಲು.
ಹಾಂ ಮೇಡಮ್. ಹಾಂ,
ಕೂತ್ಕೊಳ್ಳಿ.
ನಿಜಕ್ಕೂ ತುಂಬ ಖುಷಿ ಆಗುತ್ತೆ ನಿಮ್ಮ ಫೋಟೋಗಳು. ಯಾಕಂದರೆ ಇವತ್ತು ಕೊಪ್ಪಳ ನಗರದಲ್ಲಿ ಇವತ್ತು ಮಹಿಳಾ ಉದ್ಯಮಿಯಾಗಿ, ಸಾಮಾಜಿಕ ಕಾರ್ಯಕರ್ತೆಯಾಗಿ ಅನೇಕ ಮಹಿಳೆಯರು ಕೂಡ ಸ್ಫೂರ್ತಿಯಾಗಿದ್ದೀರಿ. ಅನೇಕ ಸಂಘಟನೆಗಳು ಮಾಡ್ತಾ ಇವತ್ತು ಪಕ್ಷ ಬಲಪಡಿಸುವುದರ ಜೊತೆಗೆ ತಾವು ಕೂಡ ಅನೇಕ ಮಹಿಳೆಯರ ಸ್ಫೂರ್ತಿಯಾಗಿದ್ದೀರಿ. ತುಂಬ ಖುಷಿ ಆಗುತ್ತೆ ಮೇಡಮ್. ಪ್ರಸ್ತುತ ತಾವು ಏನು ಮಾಡ್ತಾ ಇದ್ದೀರಿ ಮತ್ತು ಏನಿದ್ದೀರಿ ಅಂತ?
ನಾನು ಮೊದಲನೇದಾಗಿ ಉದ್ಯಮಿ ಅಂತ ಗುರುಸ್ಕೊಂಡಿದ್ದಾಳೆ. ಕೊಪ್ಪಳದಲ್ಲಿ ನಾನು ಉದ್ಯಮಿಯಾಗಿದ್ದೀನಿ.
ಓಕೆ ಮೇಡಮ್.
ಜೊತೆಗೆ ಸಮಾಜ ಸೇವೆಯಿಂದ ರಾಜಕಾರಣಕ್ಕೆ ಬಂದಿದ್ದು.
ಓಕೆ, ಇದಕ್ಕೆಲ್ಲ ಯಾರು ಸ್ಫೂರ್ತಿ ಮೇಡಮ್ ಅಂತ?
ಸಮಾಜ ಸೇವೆ ನಾನು ಗುರುತಿಸ್ಬಿಟ್ಟು ನನಗೆ ಹುಟ್ಟಿದಾಗಿದ್ದೇನೋ ನನಗೆ ಇಂದಿರಾ ಗಾಂಧಿನೇ ಸ್ಫೂರ್ತಿ. ಅದು ಆದಮೇಲೆ ಇತ್ತೀಚೆಗೆ ನಾನು ರಾಜಕೀಯ ಗುರು ಅಂದರೆ ನನಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವ್ರ ಸ್ಫೂರ್ತಿ.
ಓಕೆ ಮೇಡಮ್. ಹಾಂ ಮೇಡಮ್.
ನಾನು ಚಿಕ್ಕವಳಿದ್ದಾಗಿದ್ದ ನಾನು ಇಂದಿರಾ ಗಾಂಧಿನ ಸ್ಫೂರ್ತಿಯಾಗಿ ಇಟ್ಕೊಂಡೆ ಬೆಳೆದು ಬಂದಿದ್ದೀನಿ.
ಪ್ರಸ್ತುತ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸಂಪುಟದಲ್ಲಿ ವಿಶೇಷ ಸ್ಥಾನಮಾನದಲ್ಲಿದ್ದಾರೆ. ಯಾವತ್ತು ಅವ್ರು ಭೇಟಿ ಮಾಡಿ ಮತ್ತೆ ಅವ್ರ ಜೊತೆ ಬೆರೆಯುವಂತ ಮಾಡಿದರೆ ಹೇಗೆ ಅಂತ?
ಅವ್ರ ಪಕ್ಷದ ಅಧ್ಯಕ್ಷೆ ಆಗಿದ್ದಾಗಿದ್ದನೂ ನಾನು ಅವ್ರ ಜೊತೆಗಿದ್ದೀನಿ. ಯಾವಾಗಲೂ ಅವ್ರು ನನ್ನ ತಂಗಿ ಅಂತಲೇ ಕರೀತಾರೆ.
ಓಕೆ.
ಆ ರೀತಿ ಬಾಂಧವ್ಯ ನಮ್ಮಿಬ್ಬರಲ್ಲಿ ಇದೆ. ಅವ್ರ ಸಚಿವೆ ಆದರೂ ಆ ಒಂದು ಅವರಲ್ಲಿ ಸೊಕ್ಕು ಏನೂ ಇಲ್ಲ.
ಹಾಂ ಮೇಡಮ್.
ನನ್ನನ್ನು ತುಂಬ ಆತ್ಮೀಯವಾಗಿ ನೋಡ್ಕೊಳ್ತಾರೆ. ಅದು ತುಂಬ ಸಂತೋಷದ ವಿಷಯ. ನನ್ನ ಅಷ್ಟೇ ಅಲ್ಲ, ಎಲ್ಲ ನಮ್ಮ ಕಾರ್ಯಕರ್ತರ, ಮಹಿಳಾ ಕಾರ್ಯಕರ್ತರನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ತುಂಬ ತಮ್ಮ ಸ್ವಂತ ತಂಗಿಯರೇನೋ ಅಕ್ಕ ತಂಗಿಯರೇನೋ ಅನ್ನೋ ರೀತಿಯೇ ನೋಡ್ಕೊಳ್ತಾ ಬಂದಿದ್ದಾರೆ.
ವಿಶೇಷವಾಗಿ ಕೊಪ್ಪಳದಲ್ಲಿ ಕಿಶೋರಿ ಪೆಟ್ರೋಲ್ ಬಂಕ್ ಮೂಲಕ ಸಾಕಷ್ಟು ವರ್ಷಗಳಿಂದ ಒಂದು ಸೇವೆ ಸಲ್ಲಿಸ್ತಾ ಇದ್ದೀರಿ. ಅದು ಪ್ರಾರಂಭದ ಬಗ್ಗೆ ಹೇಳೋದಾದ್ರೆ ಮೇಡಮ್?
ನಾವು ಮೂಲ ನಮ್ಮದು ಹಗರಿಬೊಮ್ಮನಹಳ್ಳಿ, ಅಲ್ಲಿ ನಮ್ಮ ಪೆಟ್ರೋಲ್ ಬಂಕ್ ಉದ್ಯಮನ.
ಓಕೆ ಮೇಡಮ್. ಹಾಂ ಮೇಡಮ್.
ನಾನು ನಮ್ಮ ಹಸ್ಬೆಂಡ್ ಕೊಪ್ಪಳಕ್ಕೆ 2010ರಲ್ಲಿ ಇಲ್ಲಿ ಬಂದು ಈ ಪೆಟ್ರೋಲ್ ಬಂಕ್ ಉದ್ಯಮ ಶುರು ಮಾಡಿದ್ವಿ.
ಓಕೆ.
ಶುರು ಮಾಡಿದ ಮೇಲೆ ಒಂದು 3 ತಿಂಗಳು ನಾನು ಗೃಹಿಣಿಯಾಗೇ ಇದ್ದೆ. ಆಮೇಲಿಂದ ನಾನು ಬಿಸ್ನೆಸ್ಸಿಗೆ ಕೈ ಹಾಕಿದೆ. ನಮ್ಮ ಮನೆಯವ್ರ ಜೊತೆಗೆ ಕೈ ಜೋಡಿಸ್ಕೊಂಡು ಬೆಳೆಸ್ತಾ ಬಂದ್ವಿ. ಉದ್ಯಮ ಅತಿ ಬೇಗ 6 ತಿಂಗಳಂದ್ರೇ ಒಳ್ಳೆ ಸ್ಥಾನಮಾನ ಗಳಿಸಿ ಎಲ್ಲರಲ್ಲಿ ಬಾಯಲ್ಲಿ ಕಿಶೋರಿ ಪೆಟ್ರೋಲ್ ಬಂಕ್ ಅನ್ನೋ ಹೆಸರು ತುಂಬ ಫೇಮಸ್ ಆಯಿತು.
ಕೊಪ್ಪಳ ಜನತೆಯ ಜೊತೆ ಬೆರೆತು. ಹಾಂ ಹಾಂ
ಅದ್ರ ಜೊತೆ ಜೊತೆಗೆ ನನಗೆ ನಮ್ಮ ಇಲ್ಲಿ ನಮ್ಮ ಮನೆಯವರ ಸಹೋದರಿ ನನ್ನ ನಾದಿನಿ, ಎಸ್ಪೆಷಲಿ ಗಂಡನ ಮನೆ ತವ್ರ ಮನೆ ಇಲ್ಲೆಲ್ಲ ಗಂಡನ ಮನೇಲಿ ಹೆಣ್ಮಕ್ಳನ್ನ ಹೊರಗೆ ಬಿಡೋದು ಕಷ್ಟ.
ಹಾಂ ಮೇಡಮ್.
ನನಗೆ ನಮ್ಮ ನಾದಿನಿ ರತ್ನ ಪಾಟೀಲ್ ಅಂತಿದ್ದಾರೆ, ಅವರು ನನಗೆ ಇನ್ನರ್ ವೀಲ್ ಜಾಯಿನ್ ಮಾಡಿಸಿದ್ರು.
Okay madam. Okay.
ಆ 2 ವರ್ಷ ಇನ್ನರ್ ವೀಲಲ್ಲಿ ಸೇವೆ ಮಾಡ್ತಾ ಮಾಡ್ತಾ ನನಗೆ ಸೇವಾ ಮನೋಭಾವನೆ ಬಂತಲ್ಲ. ಮೊದಲಿಂದನೂ ನಾನು ಯಾವಾಗಲೂ ಕಾಲೇಜ್ ಲೈಫಲ್ಲಿ ಈ ಥರ ಸೇವೆ ಸರ್ವಿಸ್ ಮಾಡೋದು ನನಗೆ ತುಂಬ ಇಷ್ಟ. ಆ ಸರ್ವಿಸ್ ಮಾಡ್ತಾ ಬಂದೆ. ಆವಾಗ ನಾನು ಅಧ್ಯಕ್ಷೆ ಆದೆ.
ಹಾಂ.
ಆವಾಗಲಿಂದ ನನ್ನ ನನ್ನ ಹುಟ್ಟು ಸಾಮಾಜಿಕ ಜೀವನ ಪ್ರಾರಂಭ ಆಯಿತು.
ಸಾಮಾಜಿಕ ಜೀವನ ಪ್ರಾರಂಭ ಆಯಿತು.
ನನ್ನ ಹುಟ್ಟು ನನ್ನ ಕನಸು ನಾನೊಬ್ಬ ರಾಜಕಾರಣಿ ಆಗ್ಬೇಕನ್ನೋದು. ಆ ಸಾಮಾಜಿಕ ಜೀವನದಿಂದ ನನಗಿದು ಈಡೇರೋಕ್ಕೆ ಒಂದು ಅವಕಾಶ ಸಿಕ್ತು, ಸಾಧ್ಯ ಆಯಿತು.
ಓಕೆ, ಸಾಧ್ಯ ಆಯಿತು. ಬನ್ನಿ ಮೇಡಮ್, ಮತ್ತಷ್ಟು ವಿಚಾರ ಕಂಡಿದ್ರಿ. ಇವತ್ತು ಅವ್ರು ನಮ್ಮ ಜೊತೆಗಿಲ್ಲ, ಅವ್ರ ಬಗ್ಗೆ ಹೇಳೋದಾದ್ರೆ
ನನ್ನ ಇಷ್ಟೆಲ್ಲ ಸಾಮಾಜಿಕವಾಗಿ ನಾ ಬೆಳೀಲಿಕ್ಕೆ ಕೊಪ್ಪಳದಲ್ಲಿ ಒಂದು ಸ್ಥಾನಮಾನ ನನಗೆ ಗೌರವ ಸಿಗಲಿಕ್ಕೆ ಕಾರಣ ನಮ್ಮ ಮನೆಯವ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಚಿಕ್ಕ ಮಗು ಅಂತಲೂ ನೋಡಿಕೊಂಡ್ರು, ಒಬ್ಬ ತಾಯಿ ಥರ, ಒಬ್ಬ ಗೆಳತಿ ಥರನೇ ನೋಡಿಕೊಂಡು ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿ ಅವ್ರು ಸಾಥ್ ಕೊಡ್ತಾ ಬಂದು ನನ್ನ ರಾಜಕೀಯ ಭವಿಷ್ಯಕ್ಕೂ ಅವರು ಅನುಕೂಲ ಮಾಡಿಕೊಟ್ರು. ಅವ್ರಲಿದ್ದ ನಾನು ತುಂಬಾ ಕಲ್ತಿದ್ದೀನಿ. ಜೊತೆಗೆ ಈಗ ಅವ್ರು ನನ್ನ ಹತ್ರ ಇಲ್ಲ ಅನ್ನೋದು ಒಂದೇ, ದೈಹಿಕವಾಗಿ ಇಲ್ಲದ್ರೂ ಮಾನಸಿಕವಾಗಿ ಅವ್ರು ನನ್ನ ಜೊತೆಗಿದ್ದು ಪ್ರತಿದಿನನೂ ಸ್ಫೂರ್ತಿ ತುಂಬ್ತಾರೆ ಬಂದಿದ್ದಾರೆ.
ಮೇಡಮ್, ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ ಕಿಚನ್ ಜೊತೆ ನಮ್ಮ ಕತೆ ಎನ್ನುವ ಹಾಗೆ, ನಿಮ್ಮ ಸರ್ಗೆ ಏನು ಇಷ್ಟ ಇತ್ತು ಆ ದಿನಗಳಲ್ಲಿ ಫುಡ್ ವಿಚಾರದಲ್ಲಿ ಬಂದಾಗ?
ಫುಡ್ ವಿಚಾರದಲ್ಲಿ ಅವ್ರಿಗೆ ಸ್ವಲ್ಪ ಸ್ವೀಟ್ ಇಷ್ಟ, ಅವ್ರಿಗೆ ಇಷ್ಟವಾದದ್ದು ಏನಿದೆ. ಇವತ್ತು ಮೊದಲೇ ನನ್ನ ಕಾರ್ಯಕ್ರಮ ಅಡುಗೆ ಕಾರ್ಯಕ್ರಮದಲ್ಲಿ ನಾನು ಸಾಕಷ್ಟು ನಿಮ್ಮ ಜೊತೆ ಎಲ್ಲರ ಜೊತೆಗೂ ನಾನು ಸಾಮಾಜಿಕ ರಾಜಕಾರಣದ ಬಗ್ಗೆ ನಾನು ಎಷ್ಟೋ ಇಂಟ್ರೂ ಆಗಿದಾವೆ. ಆದರೆ ಕಿಚನ್ ಬಗ್ಗೆ ನನಗೆ ಚಿಕ್ಕವಳಿದ್ದಾಗಿದ್ದಾನು ನನಗೆ ಅಡುಗೆ ಮಾಡೋದು ತುಂಬಾ ಇಷ್ಟ. ನಮ್ಮ ಮನೆಯವ್ರಿಗೆ ವಿವಿಧವಾದ ಅಡುಗೆಗಳು ಅಂದರೆ ಅವರಿಗೆ ಭಾಳನೇ ಇಷ್ಟ. ನನ್ನ ಕೈಯಲ್ಲಿ ಮಾಡಿದ ಅಡುಗೆ ಭಾಳ ಇಷ್ಟ. ಅವ್ರಿಗೆ ಏನು ಇಷ್ಟನೇ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ.
ವಿಶೇಷವಾಗಿ ತಾವು ಕೂಡ ಒಂದು ವಿಶೇಷ ಆಚಾರ ಪದ್ಧತಿಯಲ್ಲಿ ಬೆಳೆದಂತ ಬಂದಂಥವ್ರು, ವಿಶೇಷ ಸಂಪ್ರದಾಯದ ಒಡಗೂಡಿಸ್ಕೊಂಡು ಮೈಗೂಡಿಸ್ಕೊಂಡಂಥವ್ರು. ಬನ್ನಿ, ನಿಮ್ಮ ದೇವರ ಪೂಜೆಯೊಂದಿಗೆ ಮತ್ತೆ ನಮ್ಮ ಕಿಚನ್ ಕಾರ್ಯಕ್ರಮ ಪ್ರಾರಂಭಗೊಳಿಸೋಣ.
ಬನ್ನಿ ಬನ್ನಿ, ಇದು ನನ್ನ ದೇವ್ರ ಮನೆ.
ಓಕೆ, ಪ್ರತಿನಿತ್ಯ ನೀವು ಬೆಳಗ್ಗೆ
ನಾನು ಒಂದು ಟ್ರೆಡಿಷ್ನಲ್ ಫ್ಯಾಮ್ಲಿಯಿಂದ ಬಂದಿರೋದ್ರಿಂದ ನಾನು ಪೂಜೆ ಪುನಸ್ಕಾರದಲ್ಲಿ ತುಂಬ ನಂಬಿಕೆ ಇಟ್ಟಿದ್ದೀನಿ. ಭಗವಂತನ ಆಶೀರ್ವಾದ ತೊಗೊಂಡ್ಬಿಟ್ಟು ನಾವು ಈ ಕಾರ್ಯಕ್ರಮ ಶುರು ಮಾಡೋಣ.
ನಿಜಕ್ಕೂ ಮೇಡಮ್ ಅವರೇ, ನೀವು ನಂಬಿದಂಥ ದೇವರು ನಿಮ್ಮನ್ನು ಮತ್ತೆ ಮುಂದಿನ ನಿರ್ಮಾಣದಲ್ಲಿ ಉನ್ನತ ಸ್ಥಾನ ಸಿಗುವಂತೆ ಮಾಡಲಿ, ಹಾಗೆ ರಾಜಕೀಯ ಜೀವನದಲ್ಲೂ ಮತ್ತು ಸಾಮಾಜಿಕ ಜೀವನದಲ್ಲೂ ಕೂಡ ಮೇಲ್ಸ್ಥಾನದಲ್ಲಿ ಬೆಳೀಲಿ ಅಂತ ಹೇಳಿ ಶುಭ ಹಾರೈಸುತ್ತೆ. ಬನ್ನಿ ಮೇಡಮ್, ಕಿಚನ್ ಮನೆಗೆ ಎಂಟ್ರಿ ಆಗೋಣ.
ಬನ್ನಿ.
ಇವತ್ತು ನಾವಿದ್ದೀವಿ ಕಿಶೋರಿ ಬೂದನೂರು ಅಕ್ಕವ್ರ ಮನೆಯಲ್ಲಿ. ವಿಶೇಷವಾಗಿ ಇವತ್ತು ಕೊಪ್ಪಳ ನಗರದಲ್ಲಿ ಕಿಶೋರಿ ಅಂದರೆ ಯಾರಾದರೂ ಗುರುತಿಸ್ತಾರೆ. ಅವರು ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮೂಲಕ ಗುರುತಿಸ್ಕೊಂಡಂಥವ್ರು, ಅನೇಕ ಮಹಿಳೆಯರ ಸ್ಫೂರ್ತಿಯಾಗಿದ್ದಾರೆ ಅಂತ ಇವತ್ತು ಅವರ ಕಿಚನ್ನಲ್ಲಿ ನಾವಿದ್ದೀವಿ. ಇವತ್ತು ಮಹಿಳೆಯರ ಅಂದ ತಕ್ಷಣ ನಾವೆಲ್ಲರೂ ಕೂಡ ಅನ್ನದಾತರು, ಅನ್ನಪೂರ್ಣೇಶ್ವರಿ ಅಂತ ಕರಿತೀವಿ. ಹಾಗೆ ಇವತ್ತು ನಮಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮಗೆ ಊಟಕ್ಕೆ ಬಡಿಸೋರು ಮಹಿಳೆಯರೇ. ಹಾಗಾಗಿ ಇವತ್ತು ಬನ್ನಿ, ಅವರ ಕಿಚನ್ ಹೇಗಿದೆ ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೇಡಮ್, ಇವತ್ತು ತಾವು ಸಾಕಷ್ಟು ವರ್ಷಗಳಿಂದ ಗೃಹಿಣಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಕಿಚನ್ ಸೆಟಪ್ ಹೇಗೆ ಮಾಡ್ಕೊಳ್ತೀರಿ ಅಂತ?
ನನಗೆ ನಾನು ಒಬ್ಬ ರಾಜಕಾರಣಿ ಉದ್ಯಮಿ ಆಗಿರೋದ್ರಿಂದ ನನಗೆ ಸುಲಭವಾಗಿ ನನ್ನ ಕೈಗೆ ಸಿಗಬೇಕು, ಆ ಥರ ನಾನು ನನ್ನ ಸೆಟಪ್ ಮಾಡ್ಕೊಂಡಿದ್ದೀನಿ.
ಓಕೆ ಮೇಡಮ್.
ನನ್ನ ಇದು ಡೈನಿಂಗ್ ಟೇಬಲು, ಹಣ್ಣು ಇದೆ, ಯಾರಾದರೂ ಬಂದರೆ ಗೆಸ್ಟಿಗೆ ಕೊಡ್ಲಿಕ್ಕೆ ಅಂತ ಟೀ ಕಪ್ಸ್ ಎಲ್ಲ ಇಟ್ಕೊಂಡಿದ್ದೀನಿ.
ಹಾಂ,
ಇಲ್ಲಿ ಬೇಗ ಸಿಗುವಂಗೆ
ಪ್ರತಿನಿತ್ಯ ಒಟ್ಟು ನಿಮ್ಮ ಅಡುಗೆಗೆ ಏನು ಬೇಕಾಗ್ತದ ಅದನ್ನು ಸೆಟಪ್ ಮಾಡ್ಕೊಂಡಿದ್ದೀರಿ.
ಅಡುಗೆಗೆ ಬೇಕಾಗಿದ್ದು ಸೆಟಪ್ ಮಾಡ್ಕೊಂಡಿದ್ದೀನಿ. ಇದು ಮಸಾಲೆ ದಿನುಸು, ಬೆಳಗ್ಗೆ ಎದ್ದು ನನಗೆ ಕಾಫಿ ಜೊತೆ ಬಿಸ್ಕಿಟ್ಸ್ ಬೇಕು, ಬಿಸ್ಕಿಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ.
ಹಾಂ ಮೇಡಮ್, ಪಾತ್ರೆಗಳೆಲ್ಲ.
ಪಾತ್ರೆಗಳು ಸ್ಟ್ಯಾಂಡ್ ಪಾತ್ರೆ ಇಟ್ಕೊಂಡಿದ್ದೀನಿ.
ಇದ್ರ ಜೊತೆಗೆ ವಿಶೇಷವಾಗಿ ನೀವು ನಾಯಿ ಪ್ರಿಯರು, ಮೂರ್ನಾಲ್ಕು ನಾಯಿಗಳನ್ನು ಜೋಪಾನ ಮಾಡಿದ್ರೆ ಎಷ್ಟು ವರ್ಷಗಳಿಂದ ನಿಮ್ಮ ಜೊತೆಗಿದೆ ಅಂತ?
ನಾಯಿ ಸುಮಾರು 5 ವರ್ಷ. ನಮ್ಮ ಮನೆಯವ್ರು ತೀರ್ಕೊಂಡು ಒಂದು 2 ತಿಂಗಳಿಗೆ ನನಗೊಂದು ಲೂಸಿ ಅಂತ ಒಂದು ನಾಯಿ ಮರಿ ಬಂಕಲ್ಲಿ ಆಂಧ್ರದವ್ರು ಡೀಸೆಲ್ ಹಾಕ್ಸ್ಕೊಳಕ್ಕಂತ ಬಂದು ಬಸ್ ಬಿಟ್ಟಿನಲ್ಲಿ ಅದು ಇಳಿದಿದೆ ರಾತ್ರಿ 2:30ಗೆ, ಮರ್ತು ಬಿಟ್ಟು ಹಂಗೆ ಹೋಗಿದ್ರು. ಅದು ನನಗೆ ಸಿಕ್ಕ ಮೇಲೆ ನನ್ನ ಪತಿಯವ್ರು ನನಗೆ ವಾಪಸ್ ಬಂದಿದ್ದಾರ ಅಂತ ನಾನು ಆ ಭಾವನೆ ಇದ್ದ ಅದನ್ನು ನಾನೇ ಸಾಕಿ ಬೆಳೆಸಿದೆ. ಅದ್ರದ್ದು ಮಗು ಒಂದಿದೆ, ಆಮೇಲೆ ಇನ್ನೊಂದು ಸಿಜ್ಜು ಬ್ರೀಡ್ ಒಂದು, 3 ನಾಯಿ ಮರಿ ನನ್ನ ಜೊತೆಗೆ. ಅವು ನನಗೆ ಮಕ್ಳಿಗಿನ್ನ ಹೆಚ್ಚಾಗಿ ನಾನು ಉಸಿರಲ್ಲಿ ಉಸಿರಾಗಿದ್ದಾವೆ ಈಗ.
ಒಟ್ಟಾರೆ ನೀವು ಎಲ್ಲಿ ಹೋಗ್ತೀರಿ ಅವ್ರ ಜೊತೆಗೆ ಬರ್ತವೆ, ಜೊತೆಗೆ ನಿಮ್ಮನ್ನ ಅಷ್ಟೇ ಪ್ರೀತಿಯಿಂದ ಕಾಣ್ತವೆ.
ಇಲ್ಲಿ ಸೀನಿದ್ರು ಕಾಂಪೌಂಡಲ್ಲಿ ಆಡ್ತಿದ್ರು ಓಡ್ ಬರ್ತಾರೆ, ಏನಾಯಿತು ಅಂತ ಕೇಳ್ತಾರೆ.
ಹಾಂ
ತುಂಬ ಕಾಳಜಿ ವಹಿಸ್ತಾರೆ. ನನಗೆ ಟೆನ್ಷನ್ ಇತ್ತು, ನನ್ನ ಫೇಸಲ್ಲಿ ಅವ್ರು ಅದನ್ನು ಗೊತ್ತಿಡ್ತಾರೆ, ನೀ ಟೆನ್ಷನ್ ಮಾಡ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ ಅಂತಾರೆ.
ಹಾಂ,
ಬಾಯಿ ಮಾತು ಬರಲ್ಲ ಅನ್ನೋದು ಬಿಟ್ಟರೆ ಮನುಷ್ಯರಿಗಿನ್ನ ಹೆಚ್ಚು ಪ್ರೀತಿ ಕೊಡ್ತಾರೆ.
ಭಾವನೆಗಳಿಗೆ ಸ್ಪಂದಿಸುವಂಥ ಸಹೃದಯಿ ನೀವು ಸಾಕಿದಂಥ ನಾಯಿಗಳು. ವಿಶೇಷವಾಗಿ ಮೇಡಮ್, ಆ ನಾಯಿಗಳಿಗೆ ಏನು ತಾವು ವಿಶೇಷ ಮಾಡಿಕೊಡ್ತೀರಿ ಅಂತ?
ನಾನು ಪ್ರತಿದಿನ ಬೆಳಗ್ಗೆ ಅವರಿಗೆ ಇಡ್ಲಿ, ಡೈಲಿ ಅವ್ರಿಗೆ ಬೆಳಗ್ಗೆ ಮೂವರೆಗೂ 4-4 ಇಡ್ಲಿ ನಾನು ಹೋಟೆಲಿಂದ ತರಿಸಲ್ಲ, ನಾನು ಹೋಟೆಲ್ದು ಏನೂ ತಿನ್ನಲ್ಲ.
ಹಾಂ
ಬೆಳಗ್ಗೆ ಇಡ್ಲಿ ಮಾಡ್ತೀನಿ, ಆಮೇಲೆ ಮಧ್ಯಾಹ್ನ ಅನ್ನ ತುಪ್ಪ.
ಓಕೆ.
ಯಾವಾಗಲೂ ಅವ್ರಿಗೆ ಬೆಳಗ್ಗೆ ನಾನು ಹೋಗುವಾಗ ಇವ್ರಿಗೆ ಅನ್ನ ತುಪ್ಪ ರೆಡಿ ಮಾಡಿಟ್ಟು ಸ್ವಿಚ್ ಹಾಕಿಟ್ಟು ಹೋಗ್ಬಿಡ್ತೀನಿ. ಅವ್ರಿಗಾಗಿನ ಒಂದು ಚಿಕ್ಕ ಎಲೆಕ್ಟ್ರಿಕಲ್ ಇದು ಇಟ್ಟಿದ್ದೀನಿ.
ಹಾಂ ಮೇಡಮ್.
ಬಂದ ತಕ್ಷಣ ಸ್ವಲ್ಪ ಅನ್ನ ತುಪ್ಪ, ಅದ್ರ ಜೊತೆಗೆ ಒಂದಿಷ್ಟು ಪೆಡಗ್ರಿ ಮಿಕ್ಸ್ ಮಾಡಿ ತಿನ್ನಿಸಿರ್ತೀನಿ. ಸಾಯಂಕಾಲ ಅದು ಅವಕ್ಕೆ ಆಟ ಆಡೋಕೆ ಬೌನ್ಸು, ಜೊತೆಗೆ ನಾವು ಹೆಂಗೆ ಸ್ವಲ್ಪ ಬಿಸ್ಕಿಟ್ಸು ಸ್ನ್ಯಾಕ್ಸು ಆ ಥರ ಬೇಕು, ಅವ್ರೂ ಅದು ಫುಡ್ ಇದಾವೆ ಸ್ನ್ಯಾಕ್ಸು ಬಿಸ್ಕಿಟ್ಸ್ ಅವೆಲ್ಲ ಸಾಯಂಕಾಲ ಕೊಡ್ತೀನಿ. ನೈಟ್ ಮತ್ತೆ ಅನ್ನ ತುಪ್ಪ ಪೆಡಿಗ್ರಿ. ಸ್ವಲ್ಪ ಬೇಜಾರಾಯಿತು ಬಿಸಿಲಿತ್ತು ಅಂದರೆ ಸ್ವಲ್ಪ ಅನ್ನ ಹಾಲು ಮೊಸರು ಆ ಥರ ಫುಡ್ ಆ ವೆದರಿಗೆ ತಕ್ಕಂಗೆ ಚೇಂಜ್ ಮಾಡ್ತಿರ್ತೀನಿ.
ಓಕೆ.
ಆದರೆ
ಒಟ್ಟಾರೆ ಮಕ್ಕಳಕ್ಕಿಂತ ಹೆಚ್ಚಾಗಿ ನಾಯಿಗಳ ಪ್ರೀತಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಿಚನ್ ಜೊತೆ ನಮ್ಮ ಕತೆ ಅನ್ನೋ ಕಾರ್ಯಕ್ರಮಕ್ಕೆ ಇವತ್ತು ನಿಮ್ಮ ಕಿಚನಲ್ಲಿ ಎಂಟ್ರಿ ಇದ್ದೀವಿ ಮೇಡಮ್. ಇವತ್ತು ಯಾವೆಲ್ಲ ರೆಸಿಪಿ ಮಾಡ್ತಾ ಇದ್ದೀರಿ ನಮ್ಮ ವೀಕ್ಷಕರಿಗೋಸ್ಕರ ಅಂತ?
ನಾನು ಫಸ್ಟು ಬೀಟ್ರೂಟ್ ಇದ್ದ ಹೆಲ್ದಿ ಅದು, ಅದಕ್ಕೋಸ್ಕರ ಬೀಟ್ರೂಟ್ ಇದ್ದ ಹಲ್ವ ಮಾಡ್ತಿದ್ದೀನಿ, ಸ್ವೀಟ್ ಇರಲಿ ಅಂತೇಳಿ. ಅದ್ರ ಜೊತೆ ನಾವು ಹೆಲ್ದಿ ಅಂತೇಳಿ ಹುರುಳೆಕಾಳಿದ್ದ ಮಡಕೆ ಕಟ್ಟಿದ ಹುರುಳೆಕಾಳಿದ್ದ ಒಂದು ಸಲಾಡ್ ಮಾಡಿ ಅದೇ ಬೀಟ್ರೂಟ್ದು ಒಂದು ತಾಲಿಪೆಟ್ಟು ಮಾಡ್ತಿದ್ದೀನಿ, ರವೆ ರೊಟ್ಟಿ ಅಂತ.
ಬನ್ನಿ ಮೇಡಮ್, ಮತ್ತೆ ತಡ ಮಾಡೋದು ಬೇಡ, ವೀಕ್ಷಕರಿಗೋಸ್ಕರ ಕಾರ್ಯಕ್ರಮ ಪ್ರಾರಂಭ ಮಾಡೋಣ.
3 ಐಟಮ್ಸ್ ಮಾಡ್ತೇವೆ. ಬನ್ನಿ,
ಇವತ್ತು ನಾವಿದ್ದೀವಿ ಕಿಶೋರಿ ಬೂದನೂರು ಅವರ ಮನೆಯಲ್ಲಿ. ಬನ್ನಿ, ಅವರೊಂದಿಗೆ ಮಾತನಾಡ್ತಾ ಇವತ್ತು ಏನೆಲ್ಲ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ತಿಳ್ಕೊಳ್ಳುತ್ತಾ ಇವತ್ತು ವಿಶೇಷವಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೇಡಮ್, ಮೊದಲಿಗೆ ನಮ್ಮ ಕಿಚನ್ ಕತೆಗೆ ಪ್ರಾರಂಭನ ಏನೆಲ್ಲ ಮಾಡ್ತಾ.
ಒಂದು ಸಿಹಿ ಇದ್ದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾನು
ಓಕೆ ಮೇಡಮ್, ಎಲ್ಲರ ಬದುಕಲ್ಲೂ ಕೂಡ ಬದುಕು ಸಿಹಿಯಾಗಿರಲಿ ಅನ್ನೋದ ಕಾರಣಕ್ಕಾಗಿ ವಿಶೇಷವಾಗಿ.
ಸಿಹಿ ಆಗಿರಲಿ ಇವತ್ತು ಅಂತ. ಇವತ್ತು ಮೊಹರಂ ಹಬ್ಬದ ನಡೀತಾ ಇದೆ, ಸ್ವೀಟನ್ನ ಮಾಡೋಣ, ಸಿಹಿ ಇದ್ದಾಗ ಕಾರ್ಯಕ್ರಮ ಮಾಡೋಣ.
ಹಾಂ, ಓಕೆ ಓಕೆ ಮೇಡಮ್, ಪ್ರಾರಂಭಿಸಿರಿ ಹಾಗಾದ್ರೆ ನಿಮ್ಮ ಕಿಚನ್ ಕಥೆಯನ್ನು.
ಅಲ್ಲೇ ಹಚ್ಚಿ.
ಎಷ್ಟು ವರ್ಷ ಆಯಿತು ಅಂತ?
ನನ್ನ ಕೊಪ್ಪಳ ಬಂದು 15 ವರ್ಷ ಮುಗಿದು ಇದು 16ನೇ ವರ್ಷ.
ಓಕೆ.
ಮೊದಲು ಸ್ವಲ್ಪ ತುಪ್ಪ ಹಾಕೋಣ, ಸ್ವಲ್ಪ ಡೈರೆಕ್ಟ್ ಇದು ಸ್ವಲ್ಪನೇ ಡ್ರೈ ಫ್ರೂಟ್ಸ್ ಹುರಿಲಿಕ್ಕೆ, ಡ್ರೈ ಫ್ರೂಟ್ಸ್ ಇದು ಮಾಡ್ಕೊಳೋಣ, ಫ್ರೈ ಮಾಡ್ಕೊಳ್ಲಿಕ್ಕೆ.
ಇವತ್ತು ಬಾಣಲ್ಗೆ ಹಾಂ ತುಪ್ಪ ಹಾಕುವ ಉದ್ದೇಶ ಏನು ಮೇಡಮ್? ಹಾಂ ಮೇಡಮ್, ಓಕೆ, ಫ್ರೈ ಮಾಡ್ಕೊಳ್ಳೋಕ್ಕೆ. ಹಾಂ,
ನಾನು ಡ್ರೈ ಫ್ರೂಟ್ಸಿಗೆ ಗೋಡಂಬಿ ತೊಗೊಂಡಿದ್ದೀನಿ. ಇದು ಹೆಲ್ತಿಗೆ ಭಾಳ ಚೆನ್ನಾಗಿ ಅಂದ್ಬಿಟ್ಟು ಕರ್ಬೂಜ, ಕಲ್ಲಂಗಡಿ, ಇದ್ರದ್ದು ಕುಂಬಳಕಾಯ್ದು ಬೀಜಗಳು ಸ್ವಲ್ಪ ಸ್ವಲ್ಪ ಪ್ರಮಾಣ ನಮ್ಮ ಅಳತೆಗೆ ತಕ್ಕಂಗೆ, ನಾವು ಎಷ್ಟು ಸ್ವೀಟ್ ಮಾಡ್ತೀವಿ ಅದರ ಅಳತೆಗೆ ತಕ್ಕಂಗೆ ಮಾಡ್ತೀನಿ.
ಎಷ್ಟು ಪ್ರಮಾಣದಲ್ಲಿದೆ ಮೇಡಮ್ ಅದು ಅಂತ?
ಇವು ಎಲ್ಲ ನಮಗೆ ಪ್ರೋಟೀನ್ ಯುಕ್ತ. ಈಗ ಮಾರ್ಕೆಟ್ನಲ್ಲಿ ಕೃತಕ ಪ್ರೋಟೀನ್ ಅಂತೇಳಿ ತುಂಬ ಬರ್ತಾಯಿದೆ, ಜನ ಅವೇರ್ನೆಸ್ ಇಲ್ದಲೇ ತೊಗೊಳ್ತಿದ್ದಾರೆ.
ಓಕೆ,
ನಮಗೆ ನ್ಯಾಚುರಲಾಗಿ ಸಿಗ್ತಕ್ಕಂಥ ಪ್ರೋಟೀನ್ ಇವನ್ನೆಲ್ಲ ನಾವು
ಅವೆಲ್ಲ ಒಂದು ಕಡೆಗೆ ಆರೋಗ್ಯದ ಪರಿಣಾಮ ಬೀರ್ತಾವೆ ಮೇಡಮ್.
ನೈಟ್ ನಾವು ಇದನ್ನು ನೆನೆಸ್ಬಿಟ್ಟು ಬೆಳಗ್ಗೆ
ಹಾಂ
ಇದ್ರ ಜೊತೆಗೆ ಒಂದು ಬಾಳೆಹಣ್ಣು, ಒಂದು ಕರ್ಬೂಜ, ಇದು
ಹಾಂ
ಖರ್ಜೂರ ಮಿಕ್ಸ್ ಮಾಡಿ ಇದನ್ನೆಲ್ಲ ಮಿಕ್ಸರ್ ಮಾಡ್ಕೊಂಡು ನಾವು ಮಿಲ್ಕ್ ಜೊತೆಗೂ ಕುಡಿಬೋದು. ಡೈರೆಕ್ಟ್ ಇದರಲ್ಲೇ ಸಾಕಷ್ಟು ಹಾಲಿನ ಅಂಶನೂ ಇರುತ್ತಲ್ಲ.
ಎಷ್ಟು ನಿಮಿಷಗಳ ಕಾಲ ಇದನ್ನು ಡ್ರೈ ಮಾಡ್ಬೇಕಾಗುತ್ತೆ ಮೇಡಮ್?
ಇದು ಒಂದು ಅರ್ಧ ನಿಮಿಷದಲ್ಲಿ ಡ್ರೈ ಮಾಡಿದ್ರೆ ಸಾಕು.
ಓಕೆ, ಅಂದರೆ ಅದು ಒಂದು ಕಲರ್ ಚೇಂಜ್ ಆಗಬೇಕೇನೋ.
ಫ್ರೈ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು.
ವೀಕ್ಷಕರೇ, ಇವತ್ತು ನೀವೆಲ್ಲ ಡ್ರೈ ಫ್ರೂಟ್ಸನ್ನು ತುಪ್ಪದ ಜೊತೆಗೆ ಹುರಿತಾ ಇದ್ದರೆ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ನಿಜಕ್ಕೂ ಹಲ್ವಾ ಇವತ್ತು ತಿಂತಾ ಇದ್ದೀವಲ್ಲ ನಾವು ಪುಣ್ಯವಂತರು. ಯಾಕಂದರೆ ಇವತ್ತು ಅನೇಕ ಮಾರ್ಕೆಟ್ನಲ್ಲಿ ಬೇರೆ ಬೇರೆ ರೀತಿಯ ಇವತ್ತು ಅನೇಕ ರಾಸಾಯನಿಕ ಬಳಸಿ ಮಾಡುವಂಥದ್ರ ಹಲವುಗಳನ್ನು ತಿಂದಿದ್ದೀವಿ. ಇವತ್ತು ಕಿಶೋರಿ ಅಕ್ಕನವರು ವಿಶೇಷವಾಗಿ ಕೈಯಾರೆ ಅವತ್ತು ಸಿಹಿ ಅಡುಗೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿನವನ್ನು ಪ್ರಾರಂಭಗೊಳಿಸ್ತಾ ಇದ್ದಾರೆ. ಮೇಡಮ್, ಇವಾಗ
ಕೊಪ್ಪಳದಲ್ಲಿ ಏನು ಅಂದ್ಕೊಂಡಿದಾರ, ಮೇಡಮ್ ಬಂಕ್ ನಡೆಸ್ತಾರ, ರಾಜಕಾರಣಿ ಇದ್ದಾರ, ಅವ್ರಿಗೆ ಅಡುಗೆ ಮಾಡಲ್ಲ ಅವರು ಅಂತ ಅಂದ್ಕೊಂಡಿರ್ತಾರೆ.
ಅಡುಗೆ ಮಾಡಲ್ಲ. ಹಾಂ
ಸಾಕಷ್ಟು ಜನ ನನ್ನ ಹತ್ರ ಅಂತಿರ್ತಾರೆ, ಮೇಡಮ್ ನಿಮಗೆ ಅಡುಗೆ ಮಾಡೋಕೆ ಬರುತ್ತಾ ಅಂತ ಕೇಳ್ತಿರ್ತಾರೆ.
ಹಾಂ, ಯಾಕಂದರೆ ಬಿಸ್ನೆಸ್ ಎಲ್ಲ ಬ್ಯುಸಿ ಆಗಿರ್ತೀರಿ, ಅಡುಗೆ ಮನೆಗೆ ಯಾವಾಗ ಟೈಮ್ ಕೊಡ್ತೀರಿ ಅಂತ.
ಬ್ಯುಸಿಯಾಗಿರ್ ನಂದು ಬೆಳಗ್ಗೆ ನಂದು ಸ್ಟಾರ್ಟ್ ಆಗೋದು 5 ಗಂಟೆಗೆ ನಾನು ಎದ್ದೇಳ್ತೀನಿ, 1 ಅವರ್ ವಾಕ್ ಮಾಡ್ತೀನಿ.
ಓಕೆ ಓಕೆ,
ಅದಾದಮೇಲೆ ನಾನು ನನ್ನ ಮಕ್ಕಳಿಗೆ ಮೊದಲು ಇಡ್ಲಿಗೆ ರೆಡಿ ಮಾಡ್ತೀನಿ.
ಹಾಂ
ಅವ್ರಿಗೆ ಇಡ್ಲಿಗೆ ಇಟ್ಬಿಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿದು ನನ್ನ ರೋಟೀನ್ ಸ್ಟಾರ್ಟ್ ಆಗೋದು ಅಡುಗೆ.
ಮೇಡಮ್, ಮತ್ತೆ ಬೆಣ್ಣೆ ಹಾಕೋತಾ ಇದ್ದಾರೆ ಯಾಕಂತ?
ಈಗ ನಾನು ತುಪ್ಪ ಹಾಕಿದ್ದೀನಿ, ಇದು ಬೀಟ್ರೂಟ್ ಹುರಿಲಿಕ್ಕೆ.
ಓಕೆ, ಇದನ್ನು ಯಾವ ಪ್ರಮಾಣದಲ್ಲಿ ಕಟ್ ಮಾಡ್ಕೊಂಡಿರ್ತೀರಿ ಮೇಡಮ್ ಇದನ್ನು ಅಂತ?
ಇದನ್ನು ತುರಿಬೇಕು. ಈಗ ಇದು 2 ಬೀಟ್ರೂಟ್ ಇದೆ.
ಓಕೆ
ಒಂದು ಬೀಟ್ರೂಟ್ ನಾನು ಹಲ್ವಕ್ಕೆ ಯೂಸ್ ಮಾಡ್ತೀನಿ, ಒಂದು ಬೀಟ್ರೂಟಿಂದು ನಾನು ರವೆ ರೊಟ್ಟೆ ಮಾಡ್ತೀನಿ.
ವೀಕ್ಷಕರೇ,
ಇದು ಸ್ವಲ್ಪ ಹಸಿ ಹೋಗೋ ತನಕ.
ಇವತ್ತೇ ನಾವು ಬೀಟ್ರೂಟ್ ಹಲ್ವಾ ಮಾಡ್ತಾ ಇದ್ದಾರೆ ಕಿಶೋರ್ ಅಕ್ಕನವರು. ಇವತ್ತು ನಿಜಕ್ಕೂ ಯಾಕಂದರೆ ಸಾಕಷ್ಟು ಮಾರುಕಟ್ಟೆಯಲ್ಲಿ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಸಿಹಿ ತಿನಿಸುಗಳನ್ನು ತಿನ್ನಿಸ್ತಾ ಇರ್ತೀವಿ. ಅದ್ರ ಮಧ್ಯೆ ಇವತ್ತು ನಾವೇ ಮನೆಯಲ್ಲಿ ಕೈಯಾರೆ ಮಾಡಿಕೊಟ್ಟಿದ್ದನ್ನು ಮಕ್ಕಳಿಗೆ ಕೊಟ್ಟರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಜೊತೆಗೆ ಆ ಮಕ್ಕಳಿಗೆ ಒಂದು ನಂಬಿಕೆ ಇರುತ್ತೆ, ಹೌದಿರಲಿ ಏನೋ ಮಿಕ್ಸ್ ಇಲ್ಲ ಅಂತ ಹೇಳಿ. ಇವತ್ತು ಅಕ್ಕ ತುಪ್ಪದಲ್ಲಿ ಅದನ್ನು ಡ್ರೈ ಮಾಡ್ತಾ ಇದ್ದಾರೆ.
ಹಾಂ,
ಮೇಡಮ್, ಇದು ಡ್ರೈ ಮಾಡೋ ಉದ್ದೇಶ ಏನು ಅಂತ?
ಇದು ಸ್ವಲ್ಪ ಹಸಿ ವಾಸನೆ ಹೋಗ, ಇದು ಹಸಿ ಕಡಿಮೆ ಆಗಬೇಕು.
ಹಾಂ, ಓಕೆ.
ಆವಾಗ ಇದು ಸ್ವೀಟ್ ಸ್ವಲ್ಪ ಗರಿ ಗರಿ ಗರಿಯಾಗಿ ಬರುತ್ತೆ.
ಅಂದರೆ ಗರಿ ಗರಿಯಾಗಿ ಬರುತ್ತೆ ಅಂತ.
ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರಿದ್ರೆ.
ಇದನ್ನು ಯಾರಿಂದ ಕಲ್ತ್ರಿ ತಾವು ಅಂತ?
ನಾನು ಸಾಮಾನ್ಯವಾಗಿ 9ನೇ ಕ್ಲಾಸ್ ಓದುವಾಗೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದೆ.
ಹಾಂ ಮೇಡಮ್.
ನಾನೇ ಸ್ವಂತ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತೀನಿ. ಯಾವುದು ನನ್ನ ಹೆಲ್ತಿಗೆ ಒಳ್ಳೆಯದು ಅದನ್ನು ನಾನು ಓನಾಗೆ ಮಾಡ್ತಾನೆ ಇರ್ತೀನಿ.
ಓಕೆ.
ಅಂದಾಜು ಮೇಲೆ ಮಾಡ್ತಿರ್ತೀನಿ.
ನಮಗೆ ಸಕ್ಕರೆ ಹಾಕ್ತಾ ಇದ್ದೀರಿ.
ಆ ಒಂದು ಕಪ್ಪಿಗೆ ಒಂದು ಕಪ್ ಸಕ್ಕರೆ ಸಾಕು.
ಓಕೆ
ಅವ್ರವ್ರು ಸ್ವಲ್ಪ ಕೆಲವೊಂದು ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವೊಬ್ರು ಸ್ವೀಟ್ ಕಡಿಮೆ ತಿಂತಾರೆ, ಅವ್ರ ಟೇಸ್ಟಿಗೆ ತಕ್ಕಂಗೆ.
ಓಕೆ. ಮೇಡಮ್, ನಿಮ್ಮ ಬಾಲ್ಯ ದಿನಗಳು ಹೇಗಿದ್ವು ಅಂತ?
ಬಾಲ್ಯದಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಹರಪನಹಳ್ಳಿ.
Okay madam.
ನನ್ನ ತಂದೆ ಚೀಫ್ ಆಫೀಸರ್ ಆಗಿದ್ದರು.
Okay
7 ಜನ ಮಕ್ಕಳಲ್ಲಿ ನಾನು 6ನೇವಳು.
okay
2 ಗಂಡು ಮಕ್ಕಳು, 5 ಜನ ಹೆಣ್ಮಕ್ಳು ನಾವು.
okay.
ನಾನು ಓದಿದ್ದು ಕಾನ್ವೆಂಟ್ ಸ್ಕೂಲಲ್ಲಿ.
ಇವತ್ತು ಓದಿದ್ದು ಅಂತ ಒಂದು ಶೈಕ್ಷಣಿಕ ವ್ಯವಸ್ಥೆಲಾದರೂ ಕೂಡ ಇವತ್ತು ಕೊಪ್ಪಳ ವಾತಾವರಣಕ್ಕೆ ಹೊಂದ್ಕೊಂಡು ಇಲ್ಲಿ ಜನಪ್ರಿಯ.
ನಾನು BA degree ಮುಗಿಸಿದ್ದೀನಿ ಇಂಗ್ಲೀಷ್ ಮೀಡಿಯಮ್ನಲ್ಲೇ.
ಹಾಂ ಮೇಡಮ್.
LLBನೂ RLR college ದಾವಣಗೆರೆಯಲ್ಲಿ ನಾನು LLB ಮಾಡ್ತಾಯಿದ್ದೆ.
ಓಕೆ.
ಈಗ ನೋಡಿ ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯ್ತು.
ಇವಾಗ ಸ್ಮೆಲ್ ಬರ್ತಾ ಇದೆ, ಅದರ ಜೊತೆಗೆ.
ಹಾಂ, ಹಲ್ವದ್ದು ಇದು ಬೇಗ ಆಗುತ್ತೆ, 5 ಮಿನಿಟ್ಸ್ ತೊಗೊಳಲ್ಲ.
ಓಕೆ ಓಕೆ.
ಈಸಿಯಾಗಿ ಮಕ್ಕಳು ಇದಕ್ಕೆ ಸ್ಕೂಲ್ಗೆ ಹೋಗ್ತಿರ್ತಾರೆ, ತುಂಬಾ ಅವಸರ ಇರ್ತೈತಿ.
ಹಾಂ ಮೇಡಮ್. ಓಕೆ.
ಅವ್ರಿಗೆ ಏನಾದರೂ ಸ್ವೀಟ್ ಅದು ಮಾಡಿಕೊಡ್ಬೇಕಂದ್ರೆ ಒಂದು ಬಾಕ್ಸಿಗೆ ಒಂದು ಬೀಟ್ರೂಟ್ ನೀವು ತುರ್ಕೊಂಡ್ರೆ ಒಂದು ಇದನ್ನು ಮಾಡ್ಬೋದು, ರವೆ ರೊಟ್ಟಿ ಮಾಡಿಕೊಡ್ಬೋದು, ಒಂದು ಹಲ್ವಾನು ಮಾಡಿಕೊಡ್ಬೋದು, ಎರಡು.
ರವೆ ರೊಟ್ಟಿ ಒಟ್ಟು ಎಷ್ಟು ಸಮಯ ತಗೊಳುತ್ತೆ ಮೇಡಮ್ ಇದು?
ಇದು ಒಂದು 5 ನಿಮಿಷ ಸಾಕಷ್ಟೆ.
ಓಕೆ.
ಸ್ವಲ್ಪ ಇದಕ್ಕೆ ತಿಕ್ನೆಸ್ ಬರಲಿ ಅಂದ್ರೆ ಸ್ವಲ್ಪನೇ ಇಷ್ಟೇ, ಒಂದು ಸ್ಪೂನಷ್ಟು ನಾವು ರವೆ ಹಾಕ್ತೀವಿ.
ಯಾವ ರವೆ ಮೇಡಮ್ ಇದು?
ಇದು ಬಾಂಬೆ ರವೆ.
ಓಕೆ. ಅಂದರೆ ನಾವು ಇದು
ಸ್ವಲ್ಪ ತಿಕ್ನೆಸ್ ಸಲುವಾಗಿ ಹಾಕಿದ್ರೆ ಆಯಿತು.
ಮೇಡಮ್, ತಾವು ಓದುವ ದಿನಗಳಲ್ಲಿ ಈ ಥರದ್ದು ಯಾವ್ದಾರ ಒಂದು ಅಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ ಹೇಗೆ ಅಂತ?
ನಂದು ಅಡುಗೆ ಕಾರ್ಯಕ್ರಮ ಇದೇ ಮೊದಲು. ಆದರೆ ನನ್ನ ಅಡುಗೆ ಎಲ್ಲರೂ ಇಷ್ಟಪಡ್ತಾಯಿದ್ರು.
ಹಾಂ ಮೇಡಮ್. ಓಕೆ ಮೇಡಮ್.
ಚಿಕ್ಕವಳಿದ್ದಾಗ ನನ್ನ ಅಡುಗೆ ನನಗೆ ಇಷ್ಟವಾಗಿ ಅಡುಗೆ ಮಾಡ್ತಾಯಿದ್ದೆ. ನನ್ನ
ಯಾವತ್ತೂ ನಿಮ್ಮ ತಾಯಿಯವರ ಅಡುಗೆ ಮನೆಯಲ್ಲಿ ನೀವು ಸಹಾಯ ಮಾಡುವಂಥದ್ದು ನೆನಪಿದ್ದೇನೆ ಹೇಗೆ?
ಅಡುಗೆ ಮನೆಯಲ್ಲಿ ನಮ್ಮಮ್ಮ ಮಾಡಿದ ಕಡಿಮೆ, ನಮ್ಮ ಅಕ್ಕಂದರು ಒಬ್ಬರಾದ್ಮೇಲೆ ಒಬ್ಬರು ಮಾಡ್ತಾಯಿದ್ರು. ನಂಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಮ್ಮನೇ ಲಕ್ಕಿ. ನಾವು 5 ಜನ ಹೆಣ್ಮಕ್ಳು ಇರೋದ್ರಿಂದ ನಮ್ಮ ಅಮ್ಮನ ನಾವು ಕಿಚನಿಗೆ ಜಾಸ್ತಿ ಬಿಟ್ಟೇ ಇಲ್ಲ, ನಾವೇ ಮಾಡ್ತಾ ಬಂದಿದ್ವಿ.
ಓಕೆ ಮೇಡಮ್. ಮೇಡಮ್, ಇವಾಗ ಡ್ರೈ ಫ್ರೂಟ್ಸ್.
ಈಗ ನಾವು ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ.
ಓಕೆ. ಮತ್ತೆ ಅದನ್ನು ಡ್ರೈ ಮಾಡಬೇಕಾ ಹೇಗೆ?
ಸ್ವಲ್ಪ ಸ್ವಲ್ಪ ಇದು ಮಾಡಿಬಿಟ್ರೆ ಆಯ್ತು. ಈಗ ಅದು ಮಿಕ್ಸ್ ಆಗಬೇಕಲ್ಲ, ಅದು ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಒಂದು ಕಪ್ ಹಾಲು ಹಾಕೋಣ.
ಅಂದರೆ ಅದರ ಮಿಶ್ರಣ ಮಾಡಬೇಕು. ಹ್ಞೂ. ಓಕೆ.
ಅದು ನೋಡ್ರಿ ಈಗ ಗಟ್ಟಿ ಆಯಿತು.
ವೀಕ್ಷಕರೇ, ಒಂದು ವಿಶೇಷವಾಗಿ ಒಂದು ಸ್ಮೆಲ್ ಬರ್ತಾ ಇದೆ. ಇವತ್ತು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿದ್ದಾರೆ, ಜೊತೆಗೆ ಇವತ್ತು ಹಲ್ವಾಕ್ಕೆ ಬೇಕಾದಂಥ ಏನು ಫ್ರೂಟ್ಸ್ ಇದೆ ಅದನ್ನು ಕೂಡ ಡ್ರೈ ಮಾಡ್ಕೊಂಡಿದ್ದಾರೆ. ಈಗ ನನಗನ್ಸಿದ ಮಟ್ಟಿಗೆ ಒಂದು 70% ರೆಡಿ ಆಯಿತು ಅನ್ಕೊಂತೀನಿ.
ಈಗ ಒಂದು 75% ಆಯಿತು. ಒಂದೇ ಕಪ್ ಸ್ವಲ್ಪ ಹಾಲು ಹಾಕೋಣ.
ಓಕೆ, ಅಂದರೆ ಬಿಸಿ ಹಾಲು ಅಥವಾ ಹೇಗೆ ಮೇಡಮ್ ಇದು?
ಇಲ್ಲ, ಯಾವುದಾದ್ರೂ ನಡೀತೈತಿ. ಇದು ನಾವು ಏನು ಬಿಸಿ ಇದ್ದಾಗ ಕುಡಿಯೋದಕ್ಕಿಂತ ಜಾಸ್ತಿ ಇದು ಫ್ರಿಜ್ಜಲ್ಲಿ ಇಟ್ಟು ತಿಂದ್ರಂತೂ ಇನ್ನೂ ಟೇಸ್ಟ್. ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ, ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ಬೋದು.
ಓಕೆ ಓಕೆ,
ಕೊನೆ ನೀವು ಬೆಳಗ್ಗೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಅವ್ರು ಬಂದು ಮಾಡಿಟ್ಟು ಸಾಯಂಕಾಲ ಫ್ರಿಜ್ನಲ್ಲಿಟ್ಟು ಸಾಯಂಕಾಲ ಮಕ್ಕಳು ಬಂದಾಗ ಕೊಟ್ಟರೆ ಭಾಳ ಖುಷಿ ಪಡ್ತಾರೆ ಮಕ್ಕಳು.
ಹಾಂ ಹಾಂ, ಹಾಗಾದ್ರೆ ಎಷ್ಟು ದಿನ ಇಟ್ಟರೂ ಕೆಡಲ್ಲ ಅಂತ ಹೇಳ್ತೀರಾ?
ಕೆಡಲ್ಲ, ಫ್ರಿಜ್ನಲ್ಲಿ ಇಟ್ಟರೆ ಎಷ್ಟು ದಿನ ಇಟ್ಟರೆ ಕೆಡಲ್ಲ.
ಓಕೆ.
ಈಗ ಇದು ಮುಗಿತಾ ಬಂತು.
ಈ ಕೆಲವ್ರಿಗೆ ಮೇಡಮ್, ಆ ಹಲ್ವಾ ಅಂದ ತಕ್ಷಣ ಕೆಲವ್ರಿಗೆ ಒಂದು ಶೇಪ್ ನೆನಪಾಗುತ್ತೆ.
ಈಗ ಸ್ವಲ್ಪ ಬಿಸಿ ಹಾಲು ಹಾಕಿದ್ದೀನಲ್ಲ
ಅಂದರೆ ಕೆಲವೊಬ್ರು ಬೇರೆ ಬೇರೆ ಶೇಪಲ್ಲಿ ಅದನ್ನು ರೆಡಿ ಮಾಡ್ತಾ ಇರ್ತಾರಲ್ಲ, ಇದನ್ನ ಆ ಥರ ಮಾಡ್ಬೋದಾ ಹೇಗೆ ಅಂತ?
ಶೇಫ, ಇದು ಇಲ್ಲ ಹಂಗೆ ತಿನ್ನಲಿಕ್ಕೆ ಕಟ್ ಮಾಡೋ ಥರ ಏನು ಪೀಸ್ ಥರ ಏನಿಲ್ಲ, ಬೌಲಲ್ಲೇ ಹಂಗೆ ತಿನ್ಬೋದು ನಾವು.
ಹಾಂ, ಗಟ್ಟಿ ಗಟ್ಟಿ ಬರಲ್ಲ, ಗಟ್ಟಿ ಬರಲ್ಲ ಇದು.
ಗಟ್ಟಿ ಬರಲ್ಲ, ಅಷ್ಟೊಂದು ಗಟ್ಟಿ ಬರಲ್ಲ.
ಓಕೆ.
ಈಗೇನಿದೆ ಐತಲ್ಲ ಇದೇ ಸೇಮ್ ಕನ್ಸಿಸ್ಟೆನ್ಸಿ.
ಇವತ್ತು ಬಿಟ್ರೂಟ್ ತಿನ್ನೋದ್ರಿಂದ, ಓಕೆ, ಇವತ್ತು ಬಿಟ್ರೂಟ್ ತಿನ್ನೋದ್ರಿಂದ ಮನುಷ್ಯನ ದೇಹದಲ್ಲಿ ರಕ್ತಿನ ಒಂದು ಶುದ್ಧೀಕರಣ ಆಗುತ್ತೆ, ರಕ್ತ ಹೆಚ್ಚುತ್ತೆ ಅಂತ ಹೇಳ್ತಾರೆ.
ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಬಿಡ್ತೀನಿ, ಟೇಸ್ಟ್ ಬರುತ್ತೆ. ಹಾಂ, ಒಳ್ಳೆ ಶುದ್ಧೀಕರಣ ಆಗುತ್ತೆ.
ಅದ್ರ ಬಗ್ಗೆ ಹೇಳೋದಾದರೆ?
ಹಾಂ, ಇದ್ರದ್ದು ರಿಚ್ ಇರುತ್ತೆ ಇದರಲ್ಲಿ.
ಓಕೆ
ಒಳ್ಳೆ ತರಕಾರಿ, ಬೆಂಡೆಕಾಯಿ, ಈ ನಮ್ಮ ಕಿರಿಕ್ಷಾಲಿ ಸೊಪ್ಪು, ಈ ಬೀಟ್ರೂಟು, ದಾಳಂಬ್ರೆ ಹಣ್ಣು, ಇದೆಲ್ಲದ್ರಿಂದ ನಮಗೆ ಈಗಿನ ದಿನಮಾನಗಳಲ್ಲಿ ನೋಡಿದರೆ ಈ ಪೊಲ್ಯೂಷನ್ ಇದು ಫುಡ್ ಇದು ಇಲ್ಲದಕ್ಕೆ ಹೆಲ್ದಿ ಫುಡ್ ಇಲ್ಲ, ಹೆಲ್ದಿ ತರಕಾರಿಗಳು ಸಿಗಲ್ಲ.
ಓಕೆ.
ನಾವು ಏನು ಸಿಗುತ್ತೆ ಅದರಲ್ಲಿ ನಾವು ಮಕ್ಕಳಿಗೆ ನಮ್ಮ ಫ್ಯಾಮ್ಲಿನ ನಾವು ಹೆಲ್ದಿಯಾಗಿ ಇಟ್ಕೊಳ್ಲಿಕ್ಕೆ ನೋಡೋಣ. ಅದ್ರ ಸಲುವಾಗಿ ಇದು
ಇವತ್ತು ಕಿಚನ್ಗೆ ಅನೇಕ ಸಾಮಗ್ರಿಗಳು ಬೇಕಾಗತ್ತೆ, ತಾವು ಯಾವ ಸಮಯ ಕೊಡ್ತೀರಿ ಅಂತ? ಯಾಕಂದ್ರೆ ತರಕಾರಿ ಬೇಕಾಗತ್ತೆ, ಅದಕ್ಕೆ ಆದಂಥ ಒಂದಿಷ್ಟು ಕೆಲವೊಂದಿಷ್ಟು.
ನನ್ನ ಎಷ್ಟೇ ಕೆಲಸಗಳಿದ್ರೂ ತರಕಾರಿ ಭಾಳ ತಿಂತೀನಿ. ನನಗೆ ಡೈಲಿ ರೊಟ್ಟೆ ಇಲ್ಲ ಚಪಾತಿ ಬೇಕು, ರೊಟ್ಟೆನೇ ಬೇಕು ಜಾಸ್ತಿ. ನಾವು ಆ ಕಡೆ ಈ ಉತ್ತರ ಕರ್ನಾಟಕದವ್ರು ನಮಗೆ ರೊಟ್ಟೆ ಚಪಾತಿ ಬೇಕೇ ಬೇಕು. ನಾನು ಡೈಲಿ 2 ತರಕಾರಿ, ಅನ್ನ, ಸಾಂಬಾರು, ಬೆಳಗ್ಗೆ ಟಿಫಿನ್ ಬೇಕು.
ಅಂದ್ರೆ ಮಾರ್ಕೆಟಿಗೆ ನೀವೇ ಹೋಗ್ತೀರಿ?
ಮಾರ್ಕೆಟಿಗೆ ನಾನೇ ಹೋಗ್ಬಿಟ್ಟು ನನಗೆ ಆಯ್ಕೆ ಪ್ರಕಾರನೇ ನಾನು ತರಕಾರಿ ತೊಗೊಂಬರ್ತೀನಿ. ನನ್ನ ಬಂಕಲ್ಲಿ ಹುಡುಗರಿದ್ದರೂ ನಾನು ಕಳಿಸಲ್ಲ, ತರಕಾರಿಗೆ ಮಾತ್ರ ನಾನೇ ಟೈಮ್ ಕೊಡ್ತೀನಿ. ಈಗಿದು ಕಂಪ್ಲೀಟ್ ಆಯಿತು.
ವೀಕ್ಷಕರೇ, ಮಾತಿನ ಜೊತೆಗೆ ಇವತ್ತು ಕಿಶೋರ್ ಅಕ್ಕ ಅವರು ಹಲ್ವಾ ರೆಡಿ ಮಾಡೇ ಬಿಟ್ರು. ಯಾಕಂದರೆ ವಿಶೇಷವಾಗಿ ಬಿಟ್ರೂಟ್ ಹಲ್ವಾ ಎಲ್ಲೋ ಒಂದು ಕಡೆಗೆ ನಾವು ಕೇಳಿರ್ತೀವಿ, ಅದು ತಿಂದಿರಲ್ಲ. ಇವತ್ತು ನಿಜಕ್ಕೂ ಇವತ್ತು ಹಲ್ವಾನ ರೆಡಿ ಮಾಡ್ತಾ ಇದ್ದಾರೆ. ಗರಿ ಗರಿಯಾಗಿ ಅದು ಬರ್ತಾ ಇದೆ. ಮಕ್ಕಳಿಗೆ ವಿಶೇಷವಾಗಿ ಇದನ್ನು ಶಾಲಾ ದಿನಗಳಲ್ಲಿ ಅಥವಾ ಬೆಳಗಿನ ಸಮಯದಲ್ಲಿ ಬೇಗನೆ ಮಕ್ಕಳು ಹೋಗ್ತಾರೆ ಅಂದರೆ ಬಾಕ್ಸು ಕೂಡ ಅದನ್ನು ಬಳಸ್ಬೋದು. ಅಕ್ಕವ್ರು, ಇವಾಗ ಎಷ್ಟು ನಿಮಿಷಗಳು?
ಇದು ಈಗ ಸುಮಾರು ನನ್ನ 3ರಿಂದ 4 ನಿಮಿಷನೂ ತೊಗೊಳ್ಲಿಲ್ಲ.
ಓಕೆ.
ಹಲ್ವ ಮಾಡಲಿಕ್ಕೆ.
ಓಕೆ,
ಅದಕ್ಕೆ ದಯವಿಟ್ಟು ಹೆಣ್ಮಕ್ಳಿಗೆ ಹೇಳೋಕೆ ಇಷ್ಟಪಡ್ತೀನಿ, ಈ ಥರ ಮಕ್ಳಿಗೆ ಹೆಲ್ತಿಯಾಗಿ ಮಾಡಿಕೊಡ್ರಿ.
ಹಾಂ,
ಮನೆಯಲ್ಲಿ ಗಂಡನು ಟೆನ್ಷನಲ್ಲಿ ಕೆಲಸದಲ್ಲಿ ಸಾಕಷ್ಟು ಒತ್ತಡದಿಂದ ಬರ್ತಾರೆ, ಅವರಿಗೆ ಇದ್ರೊಂದು ಮಾಡಿಕೊಟ್ರೆ ಕೂಲ್ ಆಗ್ತಾರೆ, ನಿಮ್ಮ ಮೇಲೆ ಅತಿ ಹೆಚ್ಚು ಪ್ರೀತಿ ತೋರಿಸ್ತಾರೆ.
ಕೂಲ್ ಆಗ್ತಾರೆ. ಕೂಲ್.
ಏನಾದರೂ ನಾಳೆ ಬರುವಾಗ ಮತ್ತೆ ಗಿಫ್ಟು ತಗೊಂಬರ್ಬೋದು.
ವೀಕ್ಷಕರೇ, ಇವತ್ತು ಕಿಚನ್ನಲ್ಲೇ ಸಂಸಾರದ ಗುಟ್ಟು ಅಡಗಿದೆ ಅಂತ ಹೇಳೋದಕ್ಕೆ ಇವತ್ತು ಅಕ್ಕವ್ರು ಹೇಳಿದ ಒಂದು ಮಾತನ್ನು ಹೇಳಿದ್ರು. ಯಾಕಂದರೆ ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಹೊರಗಿಂದ ಬರ್ತಾ ಇದ್ದಾನೆ ಅಂತಂದರೆ ಅನೇಕ ಒತ್ತಡಗಳು ಇರ್ತವೆ. ಅದೆಲ್ಲವನ್ನ ಸರಿ ಹೊಂದಿಸುವಂಥವ್ರು ಇವತ್ತು ಅದು ಕೈ ಹಿಡಿದಂಥ ಧರ್ಮಪತ್ನಿಯರು. ಹಾಗೆ ಹಾಗೆ ಇವತ್ತು ಅನ್ನಪೂರ್ಣೇಶ್ವರಿಯರು ಏನು ಪ್ರತಿನಿತ್ಯ ಕೈಯಾರಿ ಮಾಡ್ತಾರಲ್ಲ, ಅದನ್ನು ತಿಂದಾಗಲೇ ಆ ಮನುಷ್ಯ ಕರಗಿ ಹೋಗ್ತಾನೆ ಅಂತಲೇ ಮೇಡಮ್ ಹೇಳ್ತಾ ಇದ್ದಾರೆ. ಜೊತೆಗೆ ಇವತ್ತು ಹಲ್ವಾ ರೆಡಿ ಆಗ್ತಾ ಇದೆ. ಮೇಡಮ್, ಇದಕ್ಕೇನು ಹೆಸರು ಇಟ್ಟಿದ್ದೀರಿ ಅಂತ?
ಇದು ಬೀಟ್ರೂಟ್ ಹಲ್ವಾ ಅಂತಲೇ ಹೆಸರಿಟ್ಟಿದ್ದೀವಿ.
ವೀಕ್ಷಕರೇ, ಇವತ್ತು ಅಕ್ಕವರು ಉದ್ಯಮದ ಜೊತೆಗೆ ಇವತ್ತು ಗೃಹಿಣಿಯಾಗಿ ಸಾಕಷ್ಟು ವರ್ಷಗಳಿಂದ ಕೊಪ್ಪಳದಲ್ಲೇ ಬದುಕ್ತಾ ಇದ್ದಾರೆ. ಜೊತೆಗೆ ಅನೇಕ ಮಹಿಳೆಯರು ಕೂಡ ಮಾದರಿಯಾಗಿದ್ದಾರೆ. ಇವತ್ತು ವಿಶೇಷವಾಗಿ ಕಿಚನ್ ಜೊತೆ ನಮ್ಮ ಕತೆ ಕಾರ್ಯಕ್ರಮದಲ್ಲಿ ಬಿಟ್ರೂಟ್ ಹಲ್ವನ್ನು ತಯಾರು ಮಾಡಿದ್ದಾರೆ. ಬನ್ನಿ, ಅದನ್ನು ಟೇಸ್ಟ್ ಮಾಡುವಂಥ ಸಮಯ ಈಗ. ಮೇಡಮ್, ನಿಜಕ್ಕೂ ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿಯಾಗಿದೆ ನಿಮಗೆ. ಒಂದು
ಕಿಶೋರಿ ಅಕ್ಕನವರು ರೆಡಿ ಮಾಡಿದಂಥ ಬಿಟ್ರೂಟ್ ಹಲ್ವಾ ಗರಿ ಗರಿಯಾಗಿದೆ. ವಿಶೇಷವಾಗಿ ತುಪ್ಪದ ಸ್ಮೆಲ್ ಬರ್ತಾ ಇದೆ. ಹಾಗಾಗಿ ಇವತ್ತು ಸಿಹಿಯಿಂದ ಈ ಕಾರ್ಯಕ್ರಮ ಪ್ರಾರಂಭಗೊಳಿಸಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಅವರ ಜೀವನ ಮತ್ತು ಅವರ ಯಶೋಗಾಥೆ ಹೀಗೆ ಸಾಗಲಿ, ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ಅನೇಕ ಹುದ್ದೆಗಳು ಅವ್ರಿಗೆ ದೊರಕಲಿ ಅಂತ ಹೇಳ್ತಾ, ಮೇಡಮ್ ಅವರೇ, ನೀವು ಮಾಡಿದ್ರಿ. ಇವತ್ತು ನಿಜಕ್ಕೂ ಖುಷಿಯಿಂದ ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೇನೆ, ತುಂಬ ಸಿಹಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಸವಿರುಚಿಯಾಗಿ ಇವತ್ತು ಈ ಕಿಚನ್ ಮಾಡಿದ್ದಾರೆ. ಬನ್ನಿ ಟೇಸ್ಟ್ ಮಾಡೋಣ. ನಿಜಕ್ಕೂ ಇವತ್ತು ನೀವು ಡ್ರೈ ಫ್ರೂಟ್ಸ್ ಹಾಕಿದ್ರಲ್ಲ, ಅದು ಒಂದು ನಡುವೆ ನಡುವೆ ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ,
ಅದು ಕಚ್ ಕಚ್ ಅಂತ ಬಾಯಲ್ಲಿ ಬಂದರೆ ಒಳ್ಳೆ ಟೇಸ್ಟ್ ಕೊಡ್ತದೆ.
ಟೇಸ್ಟ್ ಬರ್ತಾ ಇದೆ.
ಜೊತೆಗೆ
ಜೊತೆಗೆ ಇದು ಗರಿ ಗರಿಯಾಗಿ ಒಂಥರ ಏನೋ ಹೊಸ ಟೇಸ್ಟ್. ಇವತ್ತು ನಾವು ಕೂಡ ಒಂದು ಕಿಚನ್.
ಇದು ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡ್ದಂಗೆ, ಕ್ಯಾರೆಟ್ ಹಲ್ವ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಿರ್ತಾರೆ.
ಓಕೆ
ಇದು ಡಿಫ್ರೆಂಟಾಗಿ ಬೀಟ್ರೂಟ್ ಇದ್ದ, ಬೀಟ್ರೂಟ್ ಕಡಿಮೆ ತಿಂತಾರೆ ಅದು ಕಲರ್ ನೋಡಿಬಿಟ್ಟು.
ಓಕೆ.
ಆದರೆ ಈ ಥರ ಹಲ್ವ ಮಾಡಿದಾಗ ಎಲ್ಲರೂ ತಿನ್ಲಿಕ್ಕೆ ಇಷ್ಟಪಡ್ತಾರೆ.
ಈ ವೀಕ್ಷಕರು ಇವತ್ತು ಈ ರೆಸಿಪಿ ಏನು ಮಾಡಿದ್ರಲ್ಲ, ಇದನ್ನು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಜೊತೆಯಾಗಿ ಪ್ರೋಟೀನ್, ಮನುಷ್ಯನ ದೇಹಕ್ಕೆ ಏನು ಬೇಕಾಗುತ್ತಲ್ಲ ಆ ಪ್ರೋಟೀನ್ ಕೂಡ ನೀವು ಪ್ರೊವೈಡ್ ಮಾಡುತ್ತೆ. ಆಮೇಲೆ ಬೇಗ ಮಕ್ಕಳಿಗೆ ತಯಾರಿಸ್ಕೊಡ್ಬೋದು. ಜೊತೆಯಾಗಿ ಅತಿ ಹೆಚ್ಚಿನ ಖರ್ಚು ಬರಲ್ಲ ಇದಕ್ಕೇನು. ಹಾಗಾಗಿ ಈ ಬಿಟ್ರೂಟ್ ಹಲ್ವವನ್ನು ಮಾಡಿದಂಥ ಕಿಶೋರ್ ರಿಚ್ ಫುಡ್ ಮಾಡ್ಬೋದು.
ಕಡಿಮೆ ಖರ್ಚಿನಲ್ಲಿ ರಿಚ್ ಫುಡ್.
ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ನೀವು ಎಷ್ಟು ವರ್ಷಗಳಿಂದ ಇದನ್ನು ಮಾಡ್ತಾ ಇದ್ದೀರಿ ಅಂತ
ನಾನು ಸುಮಾರು ಒಂದು 25 ವರ್ಷದಿಂದ ಇದನ್ನು ಮಾಡ್ತಾನೆ ಬಂದೀನಿ.
ಇವತ್ತು ನಮ್ಮ
ನಮ್ಮ ಮನೆಯವ್ರಿಗೆ ಫೇವ್ರೆಟ್ ಇದು.
ವೀಕ್ಷಕರು ಈ ಕಾರ್ಯಕ್ರಮ ನೋಡಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಹಾಂ, ದಯವಿಟ್ಟು ನೀವು ಇದನ್ನು ಟ್ರೈ ಮಾಡಿರಿ. ಈಸಿಯಾಗಿ ಆಗುತ್ತೆ, ಬೇಗನೆ ಆಗುತ್ತೆ. ನೀವು ಮಾಡಿಬಿಟ್ಟು ನಿಮ್ಮ ಮನೆಯವ್ರಿಗೆಲ್ಲರಿಗೂ ತಿನ್ನಿಸಿ, ಹೇಗಿದೆ ನೀವು ಕಮೆಂಟ್ನಲ್ಲಿ ನನಗೆ ತಿಳಿಸಿ, ಇದರ ಟೇಸ್ಟ್ ಹೇಗೆ ಬಂದಿದೆ, ನಿಮಗೆ ನೀವು ಮಾಡಿದಾಗ ನಿಮಗೆ ಹೆಂಗೆ ಬಂತು ಅಂತ.
ಓಕೆ ವೀಕ್ಷಕರೇ, ವಿಶೇಷವಾಗಿ ಇಂದಿನ ಕಿಚನ್ ಜೊತೆ ನಮ್ಮ ಕತೆ ಕಾರ್ಯಕ್ರಮದಲ್ಲಿ ಕೊಪ್ಪಳದ ಉದ್ಯಮಿ ಮತ್ತು ಸಾಮಾಜಿಕವಾಗಿ ಕೆಲಸ ಮಾಡಿದಂಥ ಕಿಶೋರಿ ಬೂದನೂರು ನಮ್ಮ ಜೊತೆಗಿದ್ರು. ಅವ್ರ ಮುಂದಿನ ಜೀವನ ಯಶಸ್ವಿಯಾಗಿ ಸಾಗಲಿ, ಮತ್ತೆ ಅವರ ಕಿಚನ್ ಕೈರುಚಿಯ ಅನೇಕ ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಬರ್ತಾ ಇರಲಿ, ಹಾಗೆ ಅವರ ಮುಂದಿನ ಜೀವನದಲ್ಲೂ ಕೂಡ ಯಶಸ್ಸು ಸಿಗಲಿ ಅಂತ ಶುಭ ಹಾರೈಸ್ತಾ ಧನ್ಯವಾದಗಳು. ಇದುವರೆಗೂ ನಮ್ಮ ಜೊತೆಗಿದ್ದಕ್ಕೆ ಮೇಡಮ್ ಧನ್ಯವಾದ.
ಹ್ಞೂ.